ಹಾಯ್ ಹಲೋ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. Welcome back to my YouTube channel. ಇನ್ನೂ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ವಿಡಿಯೋ ಬಗ್ಗೆ ಏನು ಕಮೆಂಟ್ ಮೂಲಕ ತಿಳಿಸಿ ಅನಿಸಿಕೆ ಅಭಿಪ್ರಾಯನ. ಹಾಗೆ ಬೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಹಾಕೋ ನೋಟಿಫಿಕೇಷನ್ ಮೊದಲೇ ಬಂದು ತಲುಪ್ತೈತೆ ನೋಡಿರಿ. ಇವತ್ತು ಯಾವುದ್ರ ಬಗ್ಗೆ ರೀಸನ್ ಹೇಳಾಕತ್ತೀನಿ ಅಂದ್ರೆ ರೀ, ಟೈಲರಿಂಗ್ದ ಕ್ಲಾಸ್ದ ಕ್ಲಾಸಿನ ಹುಡುಗಿ ಒಬ್ಬಳು ಬೇಜಾರು ಮಾಡಿಬಿಟ್ಟಾರಿ ನನಗೆ. ಯಾಕಂದ್ರೆ ರೀ, ಕ್ಲಾಸಿಗೆ ಬರೋ ಮುಂದೆ ಎಷ್ಟು ಚಂದ ನೀಟ್ ಹೊಲಿತಿದ್ದೆ ಆಕಿ, ರೆಗ್ಯುಲರ್ ಬರ್ತಿದ್ರು, ಒಂದೇ ದಿನ ತಪ್ಪಿಸ್ತಿದ್ದಿಲ್ಲ ರೀ. ನಿನ್ನೆ ಬಂದು ಅವ್ರ ಮಮ್ಮಿಯಾರು ಹೇಳಿ ಹೋದ್ರಿ, ಏನಂದ್ರೆ ರೀ, ನಮ್ಮ ಹುಡುಗಿ ಒಟ್ಟು ಬಟ್ಟೆನ ಹೊಲಿವಲ್ಗ್ಯಾರಿ, ಬರೇ ಮನ್ಕೊಳಕತ್ತಾರಿ ಬಿಟ್ಟು ಬಿಟ್ಟು. ಆಕಿಗೆ ಎಷ್ಟು ಹೇಳುದ್ರಿ, ಕೇಳವಲ್ಗ್ಯಾಳು. ಎಷ್ಟು ನೀಟ್ ಹೊಲಿತಿದ್ರು ಹುಡುಗಿ ತಲ್ಯಾಂದು ಮರ್ಯಾಕತ್ತಾರಿ, ಅವ್ರ ಪಪ್ಪಾರು ಬೈಯಾಕತ್ತಾರ ಮನ್ಯಾಗ, ಹೆಂಗೆ ಮಾಡೋದ್ರಿ ಅಂತ ಅನ್ನಕತ್ರಿ. ನಾನು ಏನಂದೆ ರೀ ಅವ್ರಿಗೆ, ಮತ್ತು ಅದು ಒಂದು ಬಿಟ್ರಂದ್ರೆ ರೀ ಅದು ತಲೆಯಿಂದ ಹೋಗ್ಬಿಡ್ತೈತೆ ರೀ. ಬಿಟ್ಟು ಬಿಟ್ಟು ಹೊಲಿ ಬಿಟ್ಟು ಬಿಟ್ಟು ಕೆಲಸ ಮಾಡೋಕೆ ಅದು ರೊಟ್ಟಿ ಪಲ್ಯ ಅಲ್ಲ, ಮತ್ತು ಹೊಲ್ಮನೆ ಕೆಲಸ ಅಲ್ಲ ರೀ. ಇದಕ್ಕೆ ಒಮ್ಮೆ ಬಿಟ್ಟಿವಂದ್ರೆ ಹೊಳ್ಮೆ ತಲ್ಯಾಗ ಇದು ಆಗಂಗಿಲ್ಲ ರೀ. ದೊಡ್ಡವ್ರಿಗೇನ ನಮ್ಮಂಥವ್ರು ನಮಗೆ ರೀ ಒಂದೊಂದು ಟೈಮ್ದಾಗ ರೀ ಬಟ್ಟೆ ಹೊಲಿಲಿಕ್ರ ರೀ ಒಂದೊಂದು ದಿನ ಎರಡೆರಡು ದಿವ್ಸಗಟ್ಲೆ ಮಷಿನ್ ಮ್ಯಾಗ ಕುಂಡ್ರಾಕ ಮನಸ್ಸು ಆಗಂಗಿಲ್ಲ ರೀ ಬಿಟ್ಟಿವಂದ್ರೆ ರೀ. ಮತ್ತು ಬಟ್ಟೆ ಏನಾರೇ ಹೊಲ್ಯಾಕತ್ತೀವಿ, ಮುಂಜಾನೆ ಏನ ಬಂದು ಹೊಲ್ಯಾಕತ್ತೀವಂದ್ರೆ ರೀ, ಅದ್ರ ಮ್ಯಾಗಿಂದ ಏಳ್ಬೇಕನ್ನೋ ಮನಸ್ಸು ಬರಂಗಿಲ್ಲ. ಇವತ್ತು ಒಂದು ಅಥವಾ ನಾಲ್ಕು ಟ್ರಾ ಟಾರ್ಗೆಟ್ ಇಟ್ಕೊಂಡನ ಕೂತೀವಂದ್ರೆ ಮಷಿನ್ ಮ್ಯಾಗ ಒಂದು ನಾಲ್ಕು ಅಥವಾ ಐದು ಆಗೋ ಮಟ್ಟ ಮಷಿನ್ ಮ್ಯಾಗಿಂದ ಏಳಂಗಿಲ್ಲ ರೀ ಒಬ್ಬೊಬ್ರು. ನನಗಂತೂ ಆಗಂಗಿಲ್ಲ ಬಿಡ್ರಿ, ನಂದು ಅಂಗಡಿ ಐತಿ, ನನಗೀಗ ಆಗಂಗಿಲ್ಲ. ಮೊದಲಾದ್ರೆ ಹೊಲಿತಿದ್ದೆ. ಇವಾಗ ಬೆಳಗ್ಗೆನ ಸ್ಟಾರ್ಟ್ ಮಾಡಿ ನೋಡಿರಿ, ಈಗ ಟೈಮ ಎಂಟು ಗಂಟೆ ಆಗೈತೆ ರೀ. ಇವಾಗ ನಾ ಬಟ್ಟೆ ಟಿಚ್ ಮಾಡಾಕತ್ತೀನಿ ರೀ. ವಿಡಿಯೋದಾಗ ಕಾಣಿಸ್ತಿರ್ಬೇಕು ನನ್ನ ಮುಖ ನಿದ್ದಿಗನ್ನಾಗ ಎದ್ದಂಗೆ ಆಗ್ಬಿಟ್ಟೈತೆ ರೀ. ರಾತ್ರಿ ಒಂದು ಸ್ವಲ್ಪ ಜ್ವರ ಬಂದು ರೀ, ಲೇಟ್ ಮಾಡಿ ಎದ್ದೀನಿ ರೀ, ನಿದ್ದೆ ಮಾಡಿ ನಿದ್ದೆ ಜಾಸ್ತಿ ಆಗೈತೆ ರೀ, ಅದಕ್ಕೆ ಮುಖ ಬಾತಂಗೆ ಆಗಿಬಿಟ್ಟೈತ್ರಿ. ಆಕಿ ಗೆವಿಗೆ ಹೆಂಗೆ ಅನ್ಸಕತ್ತೈತೆ ಏನೋ ರೀ ಪಾಪ, ಅವ್ರು ಹೇಳುವಾಗನ ಬೇಜಾರಾದಂಗೆ ಆಗ್ಬಿಡ್ತ್ರಿ ನನಗರೆ. ಯಾರು ಟೇಲರ್ಗಳು ಅದಾವ್ರಿ, ಯಾರೂ ಬಿಟ್ಟು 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 ಅಡುಗೆ ಮಾಡೋ ಕೆಲಸ ಅಲ್ರಿ ಇದು. ಬಿಟ್ಟು ಬಿಟ್ಟು ಕೆಲಸ ಮಾಡ್ತೀನಂದ್ರೆ ರೀ, ಕೂತು ನಿಂತು ನಿದ್ದೆ ಮಾಡಿ ಮಾಡ್ತೀನಂದ್ರೆ ಅದ್ರ ಮೂಡನ ಹೋಗ್ಬಿಡ್ತೈತೆ ರೀ. ಬಟ್ಟೆ ಹೊಲ್ಯಾಕತ್ತೀವಂದ್ರೆ ಅದೇ ಒಂದು ಇದನ್ನ ಬ್ಯಾರೆ ರೀ, ಹೊಲ್ಕೋತಿರ್ಬೇಕು ರೀ ಯಾವತ್ತೂ ರೀ. ಈ ಕೆಲಸ ಬೇಸ್ರ ಆತಂದ್ರೆ ರೀ, ಟಿಚಿಂಗ್ ಮಾಡೋದು ಬೇಸ್ರ ಆತಂದ್ರೆ ಕಟಿಂಗ್ ಮಾಡ್ಬೇಕು ರೀ. ಕಟಿಂಗ್ ಮಾಡೋದು ಬೇಸ್ರ ಆತಂದ್ರೆ ಹುಕ್ಸ್ ಹಚ್ಚೋದು, ಕೈವಲಿಗೆ ಹಚ್ಚೋದು, ಮನೆ ಮುತ್ತು ಹಚ್ಚೋದು, ಮತ್ತು ಇನ್ನೂ ಭಾಳ ಥರ ವೆರೈಟಿ ಅದಾವ್ರಿ ಟೀಚಿಂಗು. ಅಷ್ಟೇ ಮಾಡ್ರೆ ನಡೆಯಂಗಿಲ್ಲ. ಡ್ರೆಸ್ ಕಟಿಂಗ್, ಡ್ರೆಸ್ ಹೊಲಿಬೋದು ರೀ. ಡ್ರೆಸ್ ಬೇಸ್ರ ಆದ ಪೀಕೋ ಪಾಲ್ ಮಾಡ್ಬೋದು. ಪೀಕೋ ಪಾಲ್ ಬೇಸ್ರ ಆತಂದ್ರೆ ಬ್ಲೌಸ್ ಹೊಲಿದ್ರಿ. ಸಾದಾ ಬ್ಲೌಸ್ ಹೊಲಿಯಾಕ ಸಾದಾ ಬ್ಲೌಸ್ ಬೇಸ್ರ ಆದದಂದ್ರೆ ಅಸ್ತರ್ ಬ್ಲೌಸ್ ಹೊಲಿದು. ಇದ್ರೊಳಗೆ ನಾ ಟೈಮ್ ಕೊಟ್ಟು ಅವ್ರ ಟೈಮ್ನ ಇದು ಮಾಡಿಕೊಂಡು ಯಾರು ಕೆಲಸ ಮಾಡ್ತಾರಲ್ಲ ಅವ್ರಂತೂ ಮುಂದೆ ಸಕ್ಸಸ್ ಆಗೇ ಆಗ್ತಾರೆ. ಆಗ ಆಗ ಆದ ಆದವ್ರಿಗೇನ ಹೇಳಾಕತ್ತೀನಿ ನೋಡಿರಿ. ನಾನು ಮೊದಲು ಹೊಲಿ ಮುಂದೆ ನಾನು ಏನು ನಾನು ಬ ಪೂರ ತಿಳುವಳ್ಕೆ ಬಂದಿಂದ ನಾ ಟೀಚಿಂಗ್ ಮಾಡೋದು ಕಲ್ತಿಲ್ಲ. ಅವ್ರು ಅವ್ರು ಇನ್ನೂ ಈಗ ಆಕಿ ಸೆಕೆಂಡ್ ಇಯರ್ದಾರೆ ಅಂಥಕ್ಕೆ ಆಕಿಗೆ ತಲೆಗೆ ಇದು ಆಗೋಲಾಗೈತೆ ರೀ. ನಾನು ಕಲಿ ಮುಂದೆ ಏಳನೇ ಕ್ಲಾಸಿಗೆ ಕಲ್ತಿಂದೆ.
ನನ್ನ ಟೈಮ್ದಾಗ ಹೆಂಗೆ ಆಗಿರ್ಬೇಕು ನೋಡಿರಿ. ನನ್ನ ಮನ್ಯಾಗ ನಮ್ಮ ಅವ್ವನೂ ಬೈಯಾಕ್ರಿ, ಹೋಗಿ ಹೋಗಿ ಕ್ಲಾಸಿಗೆ ಅತ್ತೇ ರೀ. ಅವಾಗ ಖಾಲಿ ಕುಂಡ್ರನ ಮಷೀನು ಕೊಡ್ತಿದ್ದಿಲ್ಲ ರೀ ಅವ್ರು ನನಗೆ ಹೊಲಿಲಾಕ. ಕೂತು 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 ಅಲ್ಲೇ ತುಗುಡಿಗೆ ಬರ್ತಿದ್ರಿ. ಆದ್ರೂ ಮೀರಿ ಆ ಮಷಿನ್ ಮ್ಯಾಗ ಕೈ ಊರು ಎಲ್ಲೇ ಒಂದು ಸ್ವಲ್ಪ ಇದು ಆದ್ರೂ ಮೀರಿ ತುಗುಡಿಗೆ ಬಂದಂಗೆ ಆದರೂ ಕೈ ಊರು ಎಲ್ಲೇ ಕುಂಡ್ರಕ್ಕೆ ಕರೆ ರೀ. ಬಿಟ್ಟು ಬಿಟ್ಟು ಕೆ ಮಾಡುವಂಥ ಕೆಲಸ ಅಲ್ರಿ ಇದು. ನಿದ್ದೆ ನಾವು ಸಂಜೆನ ನಿದ್ದೆ ಮಾಡಾಕತ್ತೀವಿ ಅಂದ್ರೆ ನಿದ್ದೆ ಮಾಡಿದ್ರೆ ಸಂಜೆ ನಮ್ಮ ಮನೆ ಕೆಲಸ ಆಗಿಬಿಡ್ತೈತೆ ರೀ.
ಬ್ಲೌಸ್ ಹೊಲಿಲ್ಲ ಏನು ಅಂಗಡ್ಯಾಗ ಹೋಗಿ ಕುಂಡ್ರಲಿ ಅಂತ ಆಗ್ಬಿಡ್ತದೆ.
ಚಂತನ ನಾನು ಟೈಮ್ ಕೊಟ್ಟನ ಬಟ್ಟೆ ಹೊಲಿಬೇಕ್ರಿ ಈಗ ಈ ಕಲಿಯೋರಿಗೆ ರೀ.
ಅಂಗಡ್ಯಾಗ ಕೂತ್ನಂದ್ರೆ ಈ ಕಡೆ ಎದ್ದು ಬರಂಗ, ಇಲ್ಲಿ ಕೂತ್ನಿ ಅಂದ್ರೆ ಅಲ್ಲಿ ಯಾಕೆ ಗಿರಾಕಿ ಬರ್ತಾವತ್ತ ಅದೊಂದು ತಲೆಗೆ ಇದು ಆದಂಗೆ ಆಗ್ಬಿಡ್ತೈತ್ರಿ.
ಕಲಿತು ಒಂದು ಅವ್ರ ಲೆವೆಲಿಗೆ ಬಂದ್ರಂದ್ರೆ ಯಾವಾಗ ಬೇಕಾದ್ರೆ ರಾತ್ರಿ ಆದರೂ ಹೊಲಿಬೋದು ರೀ.
ನಮ್ಮ ಕ್ಲಾಸಿನ ಹುಡುಗಿಯರು ಏನು ಮಾಡಾಕತ್ತ, ನಿನ್ನೆ ಅವ್ರ ಮಮ್ಮಿ ಯಾರು ಬಂದಿದ್ರಿ, ನಮ್ಮ ಹುಡುಗಿ ಒಟ್ಟ ಹೊಲಿಯವಲ್ಲ ಯಾರೀ, ಒಂದು ಹೊಲದ ಅಂದ್ರೆ ಒಂದು ಎರಡು ಮೂರು ದಿನ ಹೊಲಿಯಂಗಿಲ್ಲ, ಬಿಟ್ಟು ಮನ್ಕೊಂಡ್ ಬಿಡ್ತಾಳೆ, ನಾವು ಸಂಜೆನ ಕೆಲ್ಸಕ್ಕೆ ಹೋಗ್ತೀವಿ ಹಿಂಗೆ ಹಿಂಗೆ ಹೇಳಾಕತ್ರಿ ಅನ್ನತ.
ಈ ಕಲಿಯೋರಿಗೆ ಲಕ್ಷ್ಯ ಕೊಟ್ಟ ಕಲಿತು ನಿಮ್ಮ ಕಾಲು ಮ್ಯಾಗ ನೀವು ನಿಂತ್ಕೊಳ್ಳೋಂಥ ವಿದ್ಯೆ ಐತ್ರಿ ಇದು. ಈ ವಿದ್ಯೆನ ಯಾರೂ ಕಸ್ಕೊಳಕ್ಕಾಗಂಗಿಲ್ಲ. ಈ ವಿದ್ಯೆದಿಂದ ಎಷ್ಟೆಲ್ಲ ಸೌಕರ್ಯ ಸಿಗ್ತೈತ್ರಿ ನಿಮ್ಗೆ. ಒಂದು ಒಂದು ಟೇಜಿಗೆ ಬಂದಂಗೆ ಆಗ್ಬಿಡ್ತೈತ್ರಿ ಇದು ಮನುಷ್ಯನ ಒಂದು ಒಂಥರ ರೀ ಒಂದು ನಮ್ಮ ಕೆಲಸ ರೀ.
ನಾನೇನು ಅಂದೆ ರೀ, ಇದು ಕೆಲಸ ರೀ ಬಿಡಾಕೆ ಹೋಗ್ಬೇಡ ರೀ ಅವಿಗೆ, ಮತ್ತು ಇದು ಬಿಟ್ಟರೆ ಕೆ ರೊಟ್ಟಿ ಒಣಗಿ ಅಲ್ರಿ, ಬಿಟ್ಟು ಬಿಟ್ಟು ಮಾಡ್ತೀನಂದ್ರೆ ರೀ ಒಮ್ಮೆ ಬೇಸ್ರ ಮಾಡ್ಕೊಂಡ್ರೆ ಇದನ್ನ ಹೊಡ್ಮನೆ ಹೊಲ್ಯಂಗೆ ಆಗೋದಿಲ್ಲ ರೀ, ಸಂಜೆನ ಇಡೀ ದಿನ ಹೋಗೇ ಬಿಡ್ತೈತೆ ರೀ.
ಇವಾಗ ಜಾಬ್ ಮಾಡೋರು ನೋಡಿರಿ, ಜಾಬ್ ಮಾಡೋರು ಅವ್ರಿಗೊಂದು ನೌಕರಿ ಐತಿ ಅಂತ ಅನ್ನಂಗೆ ಅವ್ರಿಗೆ ಇರ್ತೈತೆ ರೀ. ನಮ್ಗೆ ನೌಕರಿ ಅಲ್ಲ ರೀ ಇದು ಖರೆ.
ಹಂಗೆ ಅಂದೆ ರೀ.
ನಮ್ಮ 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 ಮನ್ಸಿಗೆ ಏನು ಅನಿಸ್ತೈತಿ, ನಾವು ಒಂದು ಜಾ ನಾವು ಒಂದು ಜಾಬ್ ಮಾಡ್ತೀವಿ ಅಂತ ತಿಳ್ಕೊಂಡನ ರೀ.
ಇಲ್ಲ ಇವ್ವ ಹೆಂಗೆ ಮಾಡೋದು ಆಕಿಗೆ, ನಾಲ್ಕೈದು ತಿಂಗ್ಳು ಬಂದಾಳು, ಬಂದು ಕಲಿತು ಎಷ್ಟು ಚಂದ ಹೊಲಿತಿದ್ದಳು, ಈಗ ಬ್ಯಾಸ್ರ ಮಾಡ್ಕೊಂಡು ಮನ್ಯಾಗ ಮಕ್ಕೊಂದು ಬಿಡ್ತಾಳೆ.
ಇವಾಗ ಹತ್ತು ಗಂಟೆಗೆ ಜಾಬ್ ನೌಕರಿಗೆ ಹೋಗೋರು ಹೋಗ್ಬಿಡ್ತಾರೆ ರೀ.
ನಾವು ಹೋಗುತನ ನಾವು ಮನ್ಯಾಂದು ಕೆಲಸ ಆಕತಿ, ನಾವು ಹೋದಿಂದನ ಮಕ್ಕೊಳಕತ್ ಬಿಟ್ಟಾಳು, ನಿದ್ದೆ ಮಾಡೋದು ಚಾಲು ಆಗಿಬಿಟ್ಟೈತೆ ಆಕಿಗೆ.
ಹತ್ತು ಗಂಟೆಗೆ ಎದ್ದು ಬ ಎದ್ದು ರೀ ತಮ್ಮ ಮನೆ ಕೆಲಸ ಮುಗಿಸ್ಕೊಂಡು ಹತ್ತು ಗಂಟೆಗೆ ಹೋಗಿ ಐದು ಗಂಟೆಗೆ ಬಿಡ್ತಾರೆ ರೀ.
ಹೆಂಗಾರೆ ಮಾಡೋದು ಏ ಪಾಪ ಕಣ್ಣಾಗ ನೀರು ತೆಗೆದು ಹೋದ ರೀ ಅವ್ರ ಮಮ್ಮಿ, ಏನು ಮಾಡೋದು ರೀ ಹುಡುಗಿ ಹಂಗೆ ಮಾಡತ್ತಾಳಂತ.
ನಮ್ದು ಹಂಗಿಲ್ಲ ರೀ. ನಮ್ಮ ಚಂತನ ನಮ್ಮ ಮನ್ಯಾಂದು ಕೆಲಸ ಮಾಡೋದು ಚಂತನ ಅದ್ರಾಗ ಹೋಗ್ಬಿಡ್ತೈತೆ ರೀ. ಚಂತನ ಅದ್ರಾಗ ಹೋಗ್ಬಿಡ್ತೈತೆ ರೀ. ನಮ್ಮ ಮನೆ ಕೆಲಸ ಒಂದು ಸ್ವಲ್ಪ ಜಲ್ದಿ ಬೆಳಗ್ಗೆ ಜಲ್ದಿ ಏಳ್ಬೇಕು ರೀ.
ನಾನೇನಂದೆ, ನನ್ನ ಕಡೆ ಒಂದು ಎರಡು ಮೂ ಒಂದು ಎರಡು ಮೂರು ದಿನ ಕಳ್ಸ್ರಿ ಆಕಿಗೆ, ಬುದ್ಧಿ ಹೇಳಿ ಕಳಿಸ್ತೀನಿ ರೀ ಅಂತ ಅಂದೆ ರೀ.
ನಾನು ನಾಲ್ಕು ಗಂಟೆಗೆ ಎದ್ರು ಮೀರಿ ನಮ್ಮ ಮನೆ ಕೆಲಸ ಮುಗಿಸ್ಕೊಂಡು ನಂದು ಇನ್ನೊಂದು ಇನ್ನೊಂದು ಕೆಲಸ ನಂದು ಕಿರಾಣಿ ಅಂಗಡಿ ನೋಡ್ಕೋತು ಈ ನಾನು ಬಟ್ಟೆ ಹೊಲ್ಕೋತು ಈ ಥರ ಟೈಮ್ ಇದು ಮಾಡ್ತೀನಿ.
ಆಯ್ತವ್ವ ಕಳಿಸ್ತೀನಿ ನೋಡುನು. ಮತ್ತು ಇಷ್ಟು ಕಷ್ಟಪಟ್ಟು ಕಲಿತು ಏನು ಉಪಯೋಗ ರೀ, ಮನ್ಯಾಗ ಕ ಟೀಚ್ ಮಾಡ್ಲಿಕ್ರೆ ಮರ್ತು ಬಿಡೋದಾಗ್ತೈತೆ ರೀ. ಇವಾಗ ಕಲಿಯೋರು ಯಾರೂ ಮಾ ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ.
ನಾನು ಮಧ್ಯಾಹ್ನ ಟೈಮ್ದಾಗ ಒಂದು ಒಂದು ಹತ್ತು ನಿಮಿಷ ಕೂಡ ರೆಸ್ಟ್ ಮಾಡ್ತೀನಿ ಅಂದ್ರೆ ಟೈಮ್ ಸಿಗಂಗಿಲ್ಲ ನಮ್ಗೆ.
ಒಂದಿನ ಏನು ಕಲ್ತಿದ್ರಿ ಅದನ್ನ ಮರ್ತಂಗೆ ಆಗಿ ಮರ್ತಂಗೆ ಮಾಡಿಬಿಡ್ತೀರಿ ನೀವು.
ಯಾವಾಗ ಬೆಳಗ್ಗೆ ನಾಲ್ಕು ಗಂಟೆಗೆ ರಾತ್ರಿ ಹನ್ನೊಂದಕ್ಕೆ ಮಕ್ಕೋತೀವಿ ನಾವು.
ಒಂದೇ ಥರ ಹೊಲ್ಕೋತಿದ್ರೆ ರೂಢ ಬೀಳ್ತೈತ್ರಿ ಅದು, ಹೊಲ್ಕೋತಿದ್ರನ ರೀ.
ಹತ್ತು ಹನ್ನೊಂದು ಈಗಾರೆ ಇದು ಯೂಟ್ಯೂಬ್ ಮಾಡ್ದೆ ಅಂದ್ರೆ ಹನ್ನೆರಡು ಗಂಟೆಗೆ ಆಕೈತೆ ರೀ ಮನ್ಕೊಳ್ಳೋದು.
ಇವತ್ತಿಷ್ಟು ಹೊಲ್ದಿವಿ ಅಂದ್ರೆ ನಾಳೆ ಜಾಸ್ತಿ ಹೊಲಿಲಾಕ ಇಷ್ಟ ಆಗ್ತೈತ್ರಿ.
ನನಗೆ ವಾಯ್ಸ್ ಓವರ್ ಕೊಡೋದಾಗಲಿಲ್ಲ, ನನಗೆ ಜ್ವರ ಬಂದಂಗೆ ಆಗಿ ಮಧ್ಯಾಹ್ನ ಕೊಡಾಕತ್ತೀನಿ ರೀ.
ಮತ್ತು ಬಿಟ್ಟಿವಿ ಅಂದ್ರೆ ರೀ ನಾಳೆನೂ ಹಾಗೆ ಬಿಟ್ಟು ಬಿಟ್ಟು ಕುಂಡ್ರಂಗೆ ಆಗ್ಬಿಡ್ತೈತ್ರಿ ಅದು.
ಇವತ್ತು ಶನಿವಾರ ಅಲ್ರಿ, ಮಧ್ಯಾಹ್ನ ಕೊಡಾಕತ್ತೀನಿ ರೀ ವಾಯ್ಸ್ ಓವರ.
ಈ ಕೆಲಸ ಯಾವ ಮತ್ತೊಂದು ಕೆಲ್ಸದ ಗತ್ಲೆ ಅಲ್ಲ ರೀ ಇದು ಕೆಲಸ, ಭಾಳ ಬ್ಯಾಸ್ರ ಮಾಡ್ಕೊ ಬ್ಯಾಸ್ರ ಬರ್ತೈತ್ರಿ ಈ ಕೆಲ್ಸಕ್ಕೆ.
ಮಧ್ಯಾಹ್ನ ಕೊಟ್ಟು ವಿಡಿಯೋ ಯಾವಾಗ ಅಪ್ಲೋಡ್ ಮಾಡೋದು ರೀ. ಸಂಜೆ ಈ ಗುಡಿಯವ್ರದ್ದೊಂದು ಮಷಿನ್ ಸೌಂಡ್ ಅಂದ್ರೆ ಸಿಕ್ಕಾಪಟ್ಟೆ ಬರಾಕತ್ಬಿಟ್ಟೈತ್ರಿ.
ಅದ್ರ ದಶಿಂದ ಹೇಳೋದು ನೋಡಿರಿ, ಆ ಥರ ಯಾರೂ ಮಾಡಕ್ಕೆ ಹೋಗ್ಬೇಡ್ರಿ. ಒಂದು ಸ್ಟೆಪ್ ಬೈ ಸ್ಟೆಪ್ ಒಂದು ಇವತ್ತೊಂದು ಹೊಲ್ದೀವಿ ಅಂದ್ರೆ ನಾಳೆ ಒಂದು ಹೊಲಿಯುವಂಗೆ, ಇಲ್ಲ ಕಟಿಂಗರೇ ಮಾಡ್ಕೋಬೇಕ್ರಿ ಒಂದು ದಿವಸ ಒಂದು ದಿವಸ ಹೊಲಿದು.
ಈಗ ಮನೆಗೆ ಮಧ್ಯಾಹ್ನ ಊಟಕ್ಕೆ ಬಂದಾಗ ವಾಯ್ಸ್ ಓವರ್ ಕೊಡಾಕತ್ತೀನಿ ನೋಡಿರಿ. ವಿಡಿಯೋ ಯಾಕೆ ಅಪ್ಲೋಡ್ ಮಾಡಿಲ್ಲತ್ತೆ ಮೆಸೇಜ್ ಬರಾಕತ್ತಾನ ನನ್ನ ರೀ. ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ಬೇಕು ಈಗ ಅಂತೇಳಿ ಅನ್ಕೊಂಡಾರಿ.
ಇದು ಬ್ಯಾಸ್ರ ಆದ್ರೆ ಅದನ್ನು ಕಟಿಂಗ್ ಮಾಡೋದು ರೀ. ಮತ್ತು ಕೈ ಹೊಲ್ಗೆ ಹಾಕು ಇರ್ತಾವೆ ರೀ, ಹುಕ್ಸ್ ಹಚ್ಚು ಇರ್ತಾವೆ, ಮತ್ತು ಡಿಸೈನ್ದು ಬ್ಲೌಸ್ಗಳ್ನು ಹೊಲಿಬೋದು ರೀ.
ಮನೆಗೆ ಬಂದೀನಿ ರೀ, ಕಮೆಂಟ್ ಹಾಕಾಕತ್ತಾರ. ಹಿಂಗೆ ಮತ್ತೊಂದು ವಿಡಿಯೋ ನೋಡಿರಿ, ನೋಡಿದವ್ರು ಯಾಕೆ ಬಂದಿಲ್ಲ ರೀ ವಿಡಿಯೋ, ಇವತ್ತಿನ ವಿಡಿಯೋ ಬಂದಿಲ್ಲ ಅಂತ ಕೇಳುವಂಗೆ ಈ ಟೇಜಿಗೆ ಬಂದೀನಿ.
ಈ ಥರ ಮಾಡ್ಕೋತ ಹೋದ್ರೆ ದಿನ ಹೆಂಗೆ ಹೋಗಿದ್ದ ಗೊತ್ತಾಗಂಗಿಲ್ಲ. ಮತ್ತು ಬಿಟ್ಟು ಕೂತೀವಂದ್ರೆ ಖಾಲಿನ ಕುಂಡ್ರದಾಗ್ಬಿಡ್ತೈತೆ ನೋಡಿರಿ.
ಈ ಯೂಟ್ಯೂಬ್ ಮಾಡೋದ್ರಿಂದ ಇಷ್ಟೆಲ್ಲ ದೊಡ್ಡ ಫ್ಯಾಮಿಲಿ ಸಿಗ್ತೈತೆ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ರೀ.
ಹಾಗೆ ಅವರು ಮುಂಜಾನೆ ಮುಂಜಾನೆ ಹಂಗೆ ಅಂದು ಹೋದ್ರಿ.
ನನಗೆ ಈ ಯೂಟ್ಯೂಬ್ ಮಾಡ್ಬೇಕಾದ್ರೆ ನಾನು ಒಬ್ರು ಒಬ್ಬರ ಅವ್ರ ಹೆಸ್ರು ಹೇಳಂಗೆ ಹೇಳಕ್ಕಂತ್ರ ಇಷ್ಟಪಡಂಗಿಲ್ಲ.
ಇವತ್ತು ನೀ ಎಷ್ಟು ಬಿಜಿ ಅದಿ, ನೀ ಎಷ್ಟು ಹೊಲಿಯಾಕತ್ತಿದ್ದಿಲ್ಲ ಬ್ಲೌಸ್ ಅಂದರೆ ಕಣ್ಣು ದೃಷ್ಟಿ ಆದಂಗೆ ಆಯಿತೋ ಏನಾಯ್ತು ಏನೋ ರೀ.
ಅವ್ರು ನೆನಪಿಸ್ಕೊಳ್ಳೋದು ನನ್ಗೆ ಅದು ತಲೆಗೆ ಬರಂಗಿಲ್ಲ ರೀ ಈ ಟೈಮ್ದಾಗ.
ಇದು ಒಂದೇ ಬ್ಲೌಸ್ ಹೊಲ್ದಕ್ಕೆ ರೀ ವಾಯ್ಸ್ ಓವರ್ ಕೊಡಾಕತ್ತೀನಿ ರೀ, ಮುಂಜಾನೆ ಕೊಡಾತೀನಿ. ರಾತ್ರಿ ಅಷ್ಟು ಉರಿ ಥಂಡಿ ಬಂದಂಗೆ ಆಗ್ಬಿಟ್ಟದ್ರಿ ನನಗೆ.
ಅವ್ರು ಏನು ಅಂದಿದ್ರಿ ನನಗೆ, ನಿಮ್ಗೆ ಆಗಂಗಿಲ್ಲ, ನಿಮ್ಗೆ ಬಟ್ಟೆನ ಟೀಚ್ ಮಾಡಕ್ಕೆ ಬರಂಗಿಲ್ಲ, ಕರೆಕ್ಟಾಗಿ ಸಿಟಿ ಅವ್ರಿಗತ್ಲೆ ಮತ್ತು ಹಳ್ಳ್ಯಾನಕ್ಕೆದಿ ನೀನು, ನಿನಗೆ ಹೆಂಗೆ ಬರ್ತೈತಿ ಇದು ಯೂಟ್ಯೂಬ್ ಚಾನಲ್ ಮಾಡೋಕೆ, ಲ್ಯಾಪ್ಟಾಪ್ ಬೇಕು ಮತ್ತು ಹೆವಿ ಮೊಬೈಲ್ ಬೇಕು, ನಿನ್ನ ಸಾದಾ ಮೊಬೈಲ್ ಇಟ್ಕೊಂಡು ಇಷ್ಟೆಲ್ಲ ಆ್ಯಪ್ ತಗೋಬೇಕಾಕತಿ, ಇಷ್ಟೆಲ್ಲ ಓದಾಕೆ ಬರ್ಬೇಕು ಇದ್ರೊಳಗೆ, ಇಂಗ್ಲೀಷ್ ಅಂದ್ರೆ ನಿನಗೆ ಒಂದು ಎರಡಷ್ಟು ಒಂದು ಅಕ್ಷರ ಬರಂಗಿಲ್ಲ, ನಿನಗೆ ಹೆಂಗೆ ಬರ್ತೈತಿ, ಆಗಂಗಿಲ್ಲ ಬಿಡು, ನಿನಗೆ ಎದಕ್ಕೆ ಬೇಕು ಕೊಡಿ ಅತ್ತೆ ನನಗೆ ಈ ಥರ ಬೈದ ಬೈದಿದ್ರಿ ಅವ್ರು.
ರಾತ್ರಿ ಎರಡು ಗಂಟೆ ಆಗಿತ್ತು ರೀ, ಜ್ವರ ಬಂದಂಗೆ ಆಗಿರಿ. ಹಿಂಗೆ ಒಬ್ಬೊಬ್ರ ಕಣ್ಣು ದೃಷ್ಟಿ ಬಿತ್ತಂದ್ರೆ.
ನಾನು ಇದು ಯೂಟ್ಯೂಬ್ ಮಾಡಿ ನಾನು ದುಡ್ಡು ಬೇಕು, ದುಡ್ಡು ಗಳಿಸ್ಬೇಕು ಅಂತೇನು ನಾನು ಬಂದಕ್ಕೆ ಅಲ್ರಿ ನನಗೆ ಬರಂಗಿಲ್ಲ ಅಂದವ್ರ ಮುಂದೆ ಮಾಡಿ ತೋರಿಸ್ಬೇಕನ್ನೋ ಛಲದಿಂದನೇ ಈ ಯೂಟ್ಯೂಬ್ ಸ್ಟಾರ್ಟ್ ಮಾಡೀನಿ. ನೀವು ಅದೇ ಥರ ಇಟ್ಕೋಬೇಕ್ರಿ. ಯಾವ್ದಾರ ಒಂದು ನಮ್ಗೆ ಕಲೀಲಾಕ ಆಗಾಗಿಲ್ಲ ಅಂತ ಅಂದು ಯಾರಾರೇ ಅಂದ್ರಂದ್ರೆ ನಾವು ಇದನ್ನು ಕಲ್ತು ತೋರಿಸ್ಬೇಕು, ಅವ್ರ ಮುಂದೆ ಕಲ್ತು ತೋರಿಸ್ಬೇಕು, ಇದನ್ನು ಮಾಡೇ ತೋರಿಸ್ಬೇಕು ಅನ್ನುವಂಥ ಛಲ ಇಟ್ಕೋಬೇಕ್ರಿ. ಹೆಣ್ಮಕ್ಳು ಕುಗ್ಗಬಾರ್ದು ರೀ. ಅಂಥವ್ರು ಮಾತಾಡ್ತಾರಂತೇಳಿ ಅವ್ರ ಮಾತಿಗೆ ಕುಗ್ಗಬಾರ್ದು ರೀ. ಅವ್ರ ಮುಂದೆ ನಾವು ಎದ್ದು ನಿಂತು ನಮ್ಮ ಜೀವನ ಮಾಡಿ ತೋರಿಸ್ಬೇಕ್ರಿ. ಅಂಥವ್ರಿಗೋಸ್ಕರನಾದರೂ ಸ್ನೇಹಿತರೇ, ನನ್ನ ಅಕ್ಕನಾಗಲಿ ತಂಗಿನಾಗಲಿ ಹೆಣ್ಮಕ್ಳು ಯಾರಾದರೂ ವಿಡಿಯೋ ನೋಡಾಕತ್ತೀರಿ, ಅಣ್ಣ ತಮ್ಮಗೂ ಇದೆ ರೀಸನ್ ಆಗತೈತ್ರಿ. ಗಂಡು ಮಕ್ಳು ನೋಡ್ರಿ ಮಿರೀರಿ, ಅವ್ರಿಗೆ ಒಂದು ಮಾಹಿತಿ ಹೇಳ್ತೀನಿ ನೋಡಿರಿ. ಯಾರಾದರೂ ನಮ್ಮನ್ನ ಕುಗ್ಗು ಥರ ಮಾತಾಡ್ರಂದ್ರೆ ಅವ್ರಿಗೆ ಮುಂದೆ ಎದ್ದು ನಿಂತು ನಾವು ಮಾಡಿ ತೋರಿಸ್ಬೇಕು ಅನ್ನೋಂಥ ಛಲ ಇಟ್ಕೊಂಡ್ರೆ ಜೀವನದಲ್ಲಿ ಮುಂದೆ ಬರಕ್ಕೆ ಸಾಧ್ಯನೇ ಐತ್ರಿ. ನಾನು ಬ್ಲೌಸ್ ಸ್ಟಿಚಿಂಗ್ ಮಾಡ್ಕೋತನ ಕೆಲಸ ಇದು ವಿಡಿಯೋ ಮಾಡೀನಿ. ನನಗೆ ಟೈಮ್ ಸಿಗ ಟೈಮ ಕಂಟ್ರೋಲ್ ಟೈಮ್ ಹೋಗಿದ್ದನ ಇದು ಆಗವಲ್ದು. ಯಾಕಾದರೂ ಸಂಜೆ ಆಗ್ತೈತಿ, ಯಾಕಾದರೂ ಬೆಳಗ್ಗೆ ಆಗ್ತೈತಿ ಅನ್ನುವಂಥ ಪೊಸಿಷನ್ಗೆ ಈಗ ನನ್ನ ಬಿಸ್ನೆಸ್ ಬಂದು ತಲುಪೈತ್ರಿ. ಒಂದು ಒಂದು ಸೆಕೆಂಡ್ ಕೂಡ ಕೈಯಿಂದ ಕೆಲಸ ಬಿಟ್ಟು ಕುಂಡ್ರಂಗೆ ಆಗೋದಿಲ್ಲ ರೀ, ಆ ಥರ ಆಗಿಬಿಟ್ಟೈತ್ರಿ. ಈಗ ಕೂತ್ನಿ ಅಂದ್ರೆ ನನಗೆ ಬ್ಲೌಸ್ಗಳು ಕುಂಡಿರ್ತಾವಲ್ಲ, ಈ ಬ್ಲೌಸ್ ಹೊಲ್ಯಾಕತ್ನಿ ಅಂದ್ರೆ ಆ ಕಡೆ ಗಿರಾಕಿ ನಿಂದಿರ್ತಾವಲ್ವ ಅನ್ನಂಗೆ ಈ ಥರ ಜೀವನ ಮಾಡಾಕತ್ತೀನಿ ರೀ. ನೀವು ನಿಮ್ಮ ಕೆಲ್ಸದಾಗ ನೀವು ಬಿಜಿಯಾಗಿರಿ. ಇದೇ ಕೆಲಸ ಮಾಡಬೇಕು, ಅದೇ ಕೆಲಸ ಮಾಡಬೇಕು, ಯಾವುದೇ ಕೆಲಸ ಆಗಲಿ ಆ ಕೆಲ್ಸದ ಬಗ್ಗೆ ನೀವು ಬಿಜಿಯಾಗಿ ಇಟ್ಕೊಂಡ್ರಂದ್ರೆ ಲೈಫ್ ಒಳಗೆ ಮುಂದೆ ಬರಕ್ಕೆ ಸಕ್ಸಸ್ ಆಗ್ತೀರಿ ನೀವು. ಮತ್ತು ಈ ಥರ ಯಾವ ಮಾತುಗಳೂ ಬರಂಗಿಲ್ಲ. ನಿಮ್ಮ ಕೆಲಸ ನೀವು ಮಾಡಾಕತ್ತೀರಂದ್ರೆ ಯಾರೇ ಏನು ಮಾತಾಡಿ ಹೋದ್ರು ಭೀ ನಮ್ಮ ತಲೆಗೆ ಹತ್ತಂಗಿಲ್ಲ ರೀ ಅದು ಮಾತು, ನಮ್ಮ ಕೆಲ್ಸದಾಗ ಮರ್ತು ಬಿಡೋದಾಗ್ತೈತೆ ರೀ. ಆ ಥರ ಇಟ್ಕೊಂಡು ಜೀವನ ಮಾಡಿರಿ. ಯಾರೂ ಇನ್ನೊಬ್ರ ಮಾತಿಗೆ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ. ಅವ್ರು ನಮ್ಮ ಒಳ್ಳೇದಕ್ಕೆ ಅಂದಾರ ಅನ್ಕೋದು ನೋಡಿರಿ. ಇವತ್ತು ಬೆಳಗ್ಗೆನ ರೀ ಎಷ್ಟಂದ್ರೆ ಎಂಟು ಗಂಟೆಗೆ ಬ್ಲೌಸ್ನ ಟಿಚಿಂಗ್ ಮಾಡ್ತಾಯಿದ್ದೆ. ಟಿಚಿಂಗ್ ಮಾಡ್ಕೋತ ಏನಾಯ್ತಂದ್ರೆ ರೀ, ಒಬ್ಬರು ಬಂದ್ರಿ ನನಗೆ ಏನಂದರು, ಎಷ್ಟು ಬ್ಲೌಸ್ ಹೊಲಿತೀರಿ ನೀವು ಅಂತಂದ್ರಿ. ಎಷ್ಟು ಬ್ಲೌಸ್ ಹೊಲಿತೀರಿ ಅಂದ್ರೆ ನನಗೇನು ಈಗ ಆಗಂಗಿಲ್ಲ ರೀ, ಒಂದೇ ಹೊಲಿತೀನಿ ರೀ, ಒಂದು ಅಥವಾ ಎರಡು ಹೊಲಿತೀನಿ ರೀ. ಮತ್ತು ನೀನು ಅಷ್ಟು ದುಡ್ಡು ಸಂಪಾದನೆ ಮಾಡ್ತಿ, ಇಷ್ಟು ದುಡ್ಡು ಸಂಪಾದನೆ ಮಾಡ್ತೀಯತ್ತ, ಮತ್ತು ಮನ್ಯಾಗ ಕೂತಲ್ಲೇ ಅದೇನು ಉಪಯೋಗ ಐತೆ ನಿನಗೆ, ಕೆಲ್ಸಕ್ಕೆ ಬರ್ಬೇಕಲ್ಲ ನಮ್ಮ ಜೊತೆ ಅಂದ್ರಿ ಅವರು. ಮತ್ತು ಇಟ್ಟೆಲ್ಲ ಮನೆ ನನ್ಗೆ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂದ್ರೆ ನೀವು ಹಿಂಗೆ ಮೇ ಹೆಂಗೆ ಎಂಜಾಯ್ ಮಾಡ್ಕೋತ ನಿಮ್ಮ ಜೀವನ ಸಾಗಿಸ್ತಿರಲ್ಲ, ಎಲ್ಲಿಂದ ಬರ್ತೈತೆ ದುಡ್ಡು ಅಂತಂದ್ರಿ ಅವ್ರು ನನಗೆ. ಆ ಮಾತಿಗೆ ಅಂದ್ರೆ ಅಷ್ಟು ದುಡ್ಡು ಇಷ್ಟು ದುಡ್ಡು ಐತೆ ಮತ್ತೆ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ ನೀವು. ಇಷ್ಟೆಲ್ಲ ನೀವು ಸೌಕರ್ಯ ಮಾಡಿಕೊಂಡು ಹೆಂಗೆ ಜೀವನ ಸಾಗಿಸ್ತೀರಿ ಅಂತಂದ್ರೆ ನನಗೆ ಆಗಂಗಿಲ್ಲ ಅಂತ ಅನ್ಬೇಕು ನೋಡ್ರಿ ಅವ್ರ ಮುಂದೆ. ಆಗ್ತೈತೆ, ನಾನು ಎಷ್ಟು ನಾಲ್ಕೈದು ಬ್ಲೌಸ್ ಹೊಲಿತೇನೆ ಅಂತ ಅನ್ನುವಂಥ ಬಾಯಿಗೆ ಬಂದಿತ್ತು ರೀ ಅವರಿಗೆ. ನಾನೇನಾದರೂ ಅಂದಿದ್ದೆ ಅಂದ್ರೆ ಅವ್ರು ಎಷ್ಟು ತಿಳ್ಕೊತಿದ್ರೇನೋ ರೀ ಅಮೌಂಟ್. ಅವರು ಟೀಚ್ ಮಾಡೋರು ಅದಾರ ರೀ, ನನಗೆ ಮಾತಾಡ್ಸಿದವ್ರು ಏನು ಬ್ಯಾರೆದವ್ರು ಅಲ್ರಿ, ಮಾತಾಡ್ಸ್ಲಿ ಬಿಡ್ರಿ. ನನ್ನ ಕ್ಲಾಸಿನ ಹುಡುಗಿದು ಅದೊಂದು ಆತು ರೀ. ಇದು ಇವರಷ್ಟು ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತೈತೆ ಅಂತ ಗೊತ್ತಿಲ್ಲ ರೀ. ನಾನು ಬರೀ ಮಾಹಿತಿ ಕೊಡಾಕತ್ತೀನಿ ರೀ. ಅವ್ರು ಕಮೆಂಟ್ ಹಾಕೋದು ಹಾಕಾಕತ್ತಾನ ನಾನು ಏನು ಹಾಕಬೇಕಪ್ಪ ಇವತ್ತು ಅಂದ್ಕೊಂಡು. ಮತ್ತು ಹುಡುಗಿದು ಒಂದು ಭಾಳ ಹಳಾಳದಂಗೆ ಆಗ್ಬಿಡ್ತು ರೀ. ಆ ಹುಡುಗಿ ಹಂಗೆ ಮಾಡೋಣ ರೀ ಪಾಪ, ಏನೋ ಅವ್ರಿಗೆ ಕಷ್ಟಕ್ಕೆ ವಿದ್ಯೆನೂ ತಲೆಗೆ ಹತ್ತಿಲ್ಲ ರೀ. ಆಕೆ ಹುಡುಗಿ ಟೆಂತ್ ಪಾಸ್ ಆಗಿಲ್ಲ.
ಟೆಂತ್ ಪಾಸ್ ಆಲಾರ ಬಟ್ಟೆಕನ ಕ್ಲಾಸಿಗೆ ಹಚ್ಚಿರಿ. ಕ್ಲಾಸಿಗೆ ಹಚ್ಚಿರೆ ಒಂದು ಕಡೆ ಹೋಗಿದ್ದಾರೆ ಆಕಿಗೆ ನಿನಗೇನು ಬರ್ತೈತೆ ಅಂತ ಕಳ್ಸಿದ್ರಿ ಅವರು. ಅವ್ರು ಅವ್ರು ಕಳ್ಸಿದಂಥವ್ರಿಗೆ ಉತ್ತರ ಇದು ಗೊತ್ತಾಗ್ತೈತೆ ನೋಡಿರಿ. ನೋಡ್ತಿದ್ರಂದ್ರೆ ಅವರು ನಿನಗೇನು ಬರ್ತೈತೆವ, ನಿನ್ಗೆ ಮಾತು ಬರಂಗಿಲ್ಲ, ಹಿಂಗೆ ಮೂಕದಿ ನೀನು ಅಂದ್ರತ್ರ ನಾನು ನಾನು ಅಂದೆ ಯಾರು ಹುಟ್ತನ ಕಲ್ಕೊಂಡು ಬಂದಿರಲ್ರಿ ಅವ್ರಿಗೆ ಕಳ್ಸ್ರಿ, ನಿಮ್ಮ ಮಗಳಲ್ಲ ನನ್ನ ಮಗಳು, ನನಗೊಂದು ಮಗಳು ಇತ್ತಂದ್ರೆ ಆಕಿನ ತಿದ್ದಿ ಬುದ್ಧಿ ಹೇಳ್ತಿದ್ದಿಲ್ಲನ್ರಿ ಹಿಂಗಂದು ಆಕೆ ಕಲ್ಸಿದ್ದೆ ರೀ ನಾಲ್ಕು ತಿಂಗಳು. ಅದು ಎಷ್ಟು ಚಂದ ನೀಟ್ ಹೊಲಿತಿದ್ದರು. ಏನಾಗೈತಿ ಏನೋ ರೀ ಆಕಿಗೆ ಈಗೀಗ ನನ್ನ ಬ್ಲೌಸ್ ಕೂ ಬ್ಲೌಸ್ ಕೂಡ ಒಂದು ಹೊಲಿದು ಕೊಟ್ಟಿದ್ದಾರೆ ಆಕೆ ಅವಾಗ ನನ್ನ ಸೈಡ್ ಕೂತ್ಕೊಂಡು ಹೇಳಿ ಕೂಡ ನಾ ಹೊಲ್ದಿದ್ದಾರೆ. ಈಗ ಪಾಪ ಆಕಿಗೆ ಹೆಂಗೆ ಅನ್ಸಾತೈತೇನೋ ರೀ. ಮೈಂಡ್ ರೀ ಒಂದೇ ಥರ ಇರಂಗಿಲ್ಲ ರೀ, ಯಾರ ಇರಂಗಿಲ್ಲ ರೀ. ಮತ್ತು ಈಗ ಆಜು ಬಾಜುದವ್ರು ಯಾರು ಕೆಲಸ ಮಾಡಾಕತ್ತಿದ್ರೆ ಆ ಕೆಲಸ ಅವ್ರಿಗೆ ಮಾಡಂಗಾಗಿತ್ತಂದ್ರೆ ಈ ಟೀಚಿಂಗ್ ಬಗ್ಗೆ ಅವ್ರಿಗೆ ಇಂಟ್ರೆಸ್ಟ್ ಇರ್ಲಿಕ್ರೆ ಏನು ಮಾಡಿ ಏನು ಉಪಯೋಗ ಇಲ್ಲ ನೋಡಿರಿ. ದುಡ್ಡು ನೋಡಿರಿ ಇವತ್ತು ಐದುನೂರ ಆರುನೂರ ಈ ಹೊರಗಿನ ಕೆಲ್ಸಕ್ಕೆ ಸಿಗ್ಬೋದು ರೀ, ಆದ್ರೆ ಇದರಲ್ಲಿ ಸಿಗಂಗಿಲ್ಲ. ಇದಕ್ಕೆ ಒಮ್ಮೆ ನಾವು ಅಡಿಕ್ಟ್ ಆಗಿ ಕೆಲಸ ಮಾಡಾಕತ್ತೀವಿ, ಇದ್ರಷ್ಟು ದುಡ್ಡು ಹೊರಗೆ ಕೆಲಸ ಮಾಡ್ರಿ ಮೀರಿ ಕಮ್ಮಿನ ಆಗ್ತೈತೆ ರೀ ಅದು ಇದ್ರಾಗ ರೀ. ನಾನು ಇವತ್ತು ಇಷ್ಟು ಕೂತು ನಿಮ್ಮ ಜೊತೆ ಮಾ ಹೇಳಾಕತ್ತೀನಂದ್ರೆ ನಾನು ನಾನು ಯಾವ ಮಟ್ಟಿಗೆ ದುಡ್ದಿರಬೇಕು, ಯಾವ ಮಟ್ಟಿಗೆ ಇದರಿಂದ ನನ್ನ ಸಂಪಾದನೆ ಆಗಿರ್ಬೇಕು, ಇದರಿಂದ ನೆಮ್ಮದಿ ಕೂಡ ಇದೆ. ಇದ್ರ ಇದರಷ್ಟು ನೆಮ್ಮದಿ ಹಾಗೆ ಇದರಷ್ಟು ಜೀವನ ಮಾಡುವಂಥದ್ದು ಈ ಮಷಿನ್ನ ನಂಬ್ಕೊಂಡ್ರೆ, ಈ ಲಕ್ಷ್ಮಿನ ನೋಡಿ, ಈ ಲಕ್ಷ್ಮಿ ನಂಬ್ಕೊಂಡ್ರೆ ಎಂದೂ ಕೈ ಬಿಡಂಗಿಲ್ಲ. ನಮ್ಮ ಸ್ವಂತದವ್ರ ಕೈ ಬಿಡ್ಬೋದು, ಇವತ್ತು ನನ್ನ ರಿಲೇಷನ್ದವ್ರ ಕೈ ಬಿಡ್ಬೋದು, ನಮ್ಮ ತಾಯಿ ತಂದೆ ಕೈ ಬಿಡ್ಬೋದು, ನನ್ನ ಒಡ ಹುಟ್ಟಿದವ್ರ ಕೈ ಬಿಡ್ಬೋದು. ಹಾಗೆ ನನ್ನ ಮಕ್ಕಳು ದುಡಿಲಾಕತ್ತಾರು, ನನ್ಗೆ ದುಡ್ಡು ಕೊಡ್ತಾರೋ ಅನ್ನೋ ಅಂಥವ್ರು ಕೂಡ ರೀ. ನಮ್ಮ ನಮ್ಮ ಕಾಲು ಮ್ಯಾಗ ನಾವು ನಿಂತ್ಕೊಂಡು ದುಡಿದು ಒಂದು ರೂಪಾಯಿದಿಂದ ನಾವೊಂದು ಏನೋ ತೊಗೊಂಡ್ರು ಮೀರಿ ಅದ್ರದ್ದು ಅದ್ರದಷ್ಟು ಖುಷಿ ಯಾರೋ ಕೊಟ್ಟು ಕೊಡಿಸಿದಂಥ ಖುಷಿಯೊಳ ಖುಷಿಕಿಂತ ಹೆಚ್ಚಿಗೆ ಇರ್ತೈತೆ ರೀ. ಇನ್ನೊಬ್ರು ಒಂದು ರೂಪಾಯಿ ಖರ್ಚು ಮಾಡಿ ನಮ್ಗೆ ಕೊಡ್ಸಿರಂದ್ರೆ ಅವ್ರು ಹಂಗಾರ್ಲೆ ಅವ್ರು ಹಂಗಾರ ಅವ್ರ ಕಡೆ ಅವ್ರ ಕಡೆ ಇಸ್ಕೊಂಡು ತೊಗೊಂಡಂಗಾರ್ಲೆ. ಇದರಿಂದ ನಾವೇನೇ ಒಂದು ರೂಪಾಯಿನಾಗಲಿ ಎರಡು ರೂಪಾಯಿನಾಗಲಿ ಉಳಿತಾಯ ಮಾಡ್ಕೊಂಡು ನಾವು ಏನೇ ತೊಗೊಂಡ್ರು ಮೀರಿ ಇದ್ರ ನಂಬಿ ಒಬ್ಬೊಬ್ರು ಜೀವನಾನ ನಡ್ಸಕತ್ತಾರೆ. ಈ ಸಿಟಿ ಒಳಗೆ ನಿಂತ್ಕೊಂಡು ರೀ ಮನೆ ಮನೆ ಬಾಡ್ಗೆ ಕಟ್ಕೊಂಡು ಅವ್ರ ಮಕ್ಕಳ ಗಂಡರು ಮನೆ ಮ ಸಾಲಿ ಮಕ್ಳ ಸಾಲಿ ರೀ ಅವರು ಬಟ್ಟೆ ಅದ್ರಾಗ ಉಳಿತಾಯ ಮಾಡ್ಕೊಂಡು ಗೋಲ್ಡ್ ಕೂಡ ತೊಗೊಂಡು ಅವ್ರು ರೀಸನ್ ಅದಾರ ರೀ. ಯೂಟ್ಯೂಬ್ ಒಳಗೆ ನೋಡ್ಬೇಕು ರೀ ಅವ್ರು, ನೋಡ್ತೀನಿ ರೀ ನಾನು ವಿಡಿಯೋ ನೋಡಿ. ನಾವು ನಮಗಂತ ಅದು ಬರಂಗಿಲ್ಲ ಬಿಡ್ರಿ, ನಮ್ದು ಹಳ್ಳಿಯವ್ರು ಅದೀವಿ, ನಮ್ಗೆ ಒಂದು ತಕ್ಕ ಮಟ್ಟಿಗೆ ನಮ್ಮ ಹೊಟ್ಟೆಗೆ ಅನ್ನ ಆದರೂ ಹಾಕ್ಲಕತ್ತೈತಿಲ್ಲ ರೀ, ಅದು ಸಾಕು ರೀ ಅಷ್ಟೇ. ನಾವು ಬಂಗಾರ ತೊಗೋಬೇಕು, ಒಂದು ಮನೆ ಕಟ್ಟೋದು, ಮನೆ ಇದು ಮಾಡ್ಕೋಬೇಕು ಅಥವಾ ಅದು ಅದು ಏನಿಲ್ಲ ರೀ. ಮನೆ ಅಂತೂ ಕಟ್ಸಿದ್ದೀವಿ ಕಷ್ಟಪಟ್ಟು, ಗಂಡ ಹೆಂಡ್ತಿ ಇಬ್ಬರು ಕೂಡಿ ಕಷ್ಟಪಟ್ಟು ಮನೆ ಕಟ್ಸಿದ್ದಾರೆ. ಆ ಮನೆ ಕಟ್ಬೇಕಾದ್ರೆ ಕಷ್ಟ ಏನಾಗೈತಿ ಏನಾಗಿಲ್ಲ ಅನ್ನೋದು ಒಂದು ವಿಡಿಯೋ ಐತ್ರಿ. ಆ ವಿಡಿಯೋ ಯಾರು ನೋಡಿಲ್ಲ ಹಿಂದಿನ ವಿಡಿಯೋ ನೋಡಿ ಚೆಕ್ ಮಾಡಿ ನೋಡಿರಿ, ಗೊತ್ತಾಕೈತ್ರಿ. ಮತ್ತು ವಿಡಿಯೋ ಇವತ್ತಿನ ವಿಡಿಯೋ ಹೆಂಗೆ ಬರ್ತೈತೆ ಅಂತ ಕಮೆಂಟ್ ಮಾಡಿರಿ. ನನ್ನ ಇಷ್ಟೊತ್ತನ ನೋಡಿದ್ರು, ಇಷ್ಟೊತ್ತನ ಕೇಳಿದ್ರು ಕೇಳಿದ್ದೆ ಮಾತು ಹೇಳಾಕತ್ತಾರ ಒಬ್ಬೊಬ್ರು ಅನ್ಸ್ಕೊ ಅನ್ಕೋತಿರ್ಬೇಕ್ರಿ. ಈ ವಿಡಿಯೋದಾಗ ಅರ್ಥ ಐತ್ರಿ, ಅರ್ಥ ಇದ್ದಲ್ಲೇನ ನಾನು ಹೇಳಾಕತ್ತಿರ್ತೀನಿ ರೀ. ಹೆಣ್ಮಕ್ಳು ನೋಡ್ರಿ ಒಬ್ಬೊಬ್ರು ಭಾಳ ಸೋಂಬೇರಿ ಇರ್ತಾರೆ ರೀ. ಸೋಂಬೇರಿ ಅಂದ್ರೆ ರೀ ಎಷ್ಟು ಸೋಂಬೇರಿ ಅವರು, ಬರೀ ಮನೆ ಕೆಲಸನ ಮಾಡ್ಬೇಕಾದ್ರೆ ಇಡೀ ಸಂಜೆನ ಮುಗಿಸ್ತಿರ್ತಾರೆ. ಸಂಜೆ ಆದ್ರೂ ಮೀರಿ ರೀ ಹೊತ್ತು ಮುಣುಗುತನ ಅದೇ ಕೆಲಸದಾಗ ತೊಡಗಿರ್ತಾರೆ ರೀ. ಆ ಥರ ಮಾಡ್ರೆ ಏನೈತ್ರಿ ಜೀವನ? ಎಲ್ಲರೂ ತಿನ್ನೋದು ಉಣೋದು ಉಡೋದು ಮನೆ ಕೆಲಸ, ಅಡಿಗೆ ಕೆಲಸ ಇಷ್ಟೇ ಮಾಡ್ರೆ ರೀ ಹೆಣ್ಮಕ್ಳಿಗೆ ಕೆ ಬೆಲೆನೇ ಇರಂಗಿಲ್ಲ ರೀ. ಮರಿ ಬ ಗಂಡ ಮಕ್ಕಳು ಅಷ್ಟೇ ನೋಡ್ಕೊಂಡಿರ್ತಾರೆ. ಒಬ್ಬೊಬ್ರು ನೌಕರಿದವ್ರು ಇದ್ರಂದ್ರೆ ನಡಿಬೋದು ರೀ. ಹಳ್ಳಿ ಒಳಗಂತೂ ನಡೆಯಂಗಿಲ್ಲ ರೀ. ಮನೆ ಒಳಗೆ ಗಂಡು ಮಗ ದುಡಿಯಾಕತ್ತಿದ್ದಂದ್ರೆ ಹೆಣ್ಮಕ್ಳು ದುಡಿದ್ರನ ಮನೆ ನಡಿತಿರ್ತಾವೆ ರೀ. ಅವ್ರೇನಾದರೂ ಬರೀ ನಾವು ಅಡ್ಗೆ ಮಾಡ್ತಿಲ್ಲ, ನಾವು ಅಡ್ಗೆ ಮಾಡ್ತಿಲ್ಲ, ನಮ್ಮ ಮನೆ ನಾವು ಮಕ್ಕಳನ್ನ ನೋಡ್ಕೋತಿಲ್ಲ ಅಂತೇಳಿ ಜೀವನ ಮಾಡ್ರಂದ್ರೆ ಪಾಪ ಗಂಡು ಮಕ್ಕಳಿಗೆ ತುಂಬ ಕಷ್ಟ ಆಗ್ತೈತೆ ನೋಡಿರಿ. ಹೆಣ್ಮಕ್ಳು ನಾವು ಕೂತು ಕೆಡೋ ಬದಲು ಇದು ಒಂದು ಮಷಿನ್ ಬರೇ ರೀ, ಭಾಳ ಏನು ಇದು ಇರಂಗಿಲ್ಲ ರೀ. ಇದನ್ನು ಇದನ್ನು ನಾವು ಹೆಂಗಾದರೂ ಕ ಸ್ವಲ್ಪ ದುಡ್ಡು ಖರ್ಚು ಮಾಡಿ ಫಸ್ಟಿಗೆ ಒಮ್ಮೆ ದುಡ್ಡು ಖರ್ಚು ಮಾಡಿ ಕಲ್ತೀವಂದ್ರೆ ರೀ ಭಾಳ ಏನು ಇನ್ವೆಸ್ಟ್ ಮಾಡೋದು ಹತ್ತಂಗಿಲ್ಲ ರೀ. ಈಗ ವಿದ್ಯೆಗೆ ಸ್ವಲ್ಪ ಅಮೌಂಟ್ ಹಾಕಿ ಈಗಂತೂ ಮೊಬೈಲ್ ಇತ್ತಂದ್ರೆ ಇನ್ವೆಸ್ಟ್ ಮಾಡೋದು ಹತ್ತಂಗಿಲ್ಲ ರೀ. ಮೊಬೈಲ್ದಾಗನ ತೋರಿಸ್ತಾರೆ, ಯೂಟ್ಯೂಬ್ನ್ಯಾಗ ಎಲ್ಲ ತೋರಿಸ್ತಾರೆ, ಅದ್ರೊಳಗನ ನೋಡಿ ಕಲಿಬೋದು ರೀ. ಮತ್ತು ಮೊಬೈಲ್ ಐತೈತೆ, ಕೈಯಾಗ ಐತೈತೆ, ಬೇಕಾಬಿಟ್ಟಿ ಬ್ಯಾರೇದು ಏನಾರ ನೋಡ್ಕೋತ ಕೂತ್ರೆ ಅದು ಟೈಮ್ ಟೈಮ್ ವೇಸ್ಟ ರೀ ಅದು. ಒಬ್ಬೊಬ್ರು ಏನು ಮಾಡ್ತಾರೆ, ನಾನು ನೋಡೀನಿ ರೀ ಒಬ್ಬೊಬ್ರು ನನ್ನ ಕಣ್ಣಾರ್ಲೇನ ಇಡೀ ದಿನ ಸಂಚನ ಮೊಬೈಲ್ದಾಗನ ಆ ಧಾರಾವಾಹಿ ನೋಡ್ನೆ, ಇದನ್ನು ನೋಡ್ನೆ, ಅದನ್ನು ನೋಡ್ನೆ, ಆ ಸೀರಿಯಲ್ ನೋಡ್ನೆ, ಇದನ್ನು ಇನ್ನೊಬ್ರದ್ದು ಮನೆ ಹಾಳು ಮಾಡುವಂಥ ಸೀರಿಯಲ್ಗಳು ಅದಾವೆ ರೀ. ಈಗ ಮನೆ ಉದ್ಧಾರ ಮಾಡುವಂಥ ಸೀರಿಯಲ್ ಏನು ಇರಂಗಿಲ್ಲ ರೀ. ಮತ್ತು ಅದು ನೋಡಿ ಇದು ನೋಡಿ ಟೈಮ್ ವೇಸ್ಟ್ ಮಾಡು ಮಾಡೋ ಬದಲು ನಿಮ್ಗೆ ಯಾವ್ದಾರ ವಿದ್ಯೆ ಕಲಿ. ಇದು ಇದೇ ಒಂದು ವಿದ್ಯೆ ಅಲ್ಲ ರೀ, ಎಲ್ಲ ಥರ ವಿದ್ಯೆನೂ ಅಡ್ಗೆ ಮಾಡೋದು ತೋರಿಸ್ತಾರೆ, ಕೃಷಿ ಬಗ್ಗೆ ತೋರಿಸ್ತಾರೆ, ಎಲ್ಲದ್ರ ಬಗ್ಗೆನೂ ಒಂದೊಂದು ಚಾನಲ್ ಅದಾವೆ ರೀ. ಮನೆ ಹೆಲ್ತ್ ಬಗ್ಗೆ ತೋರಿಸ್ತಾರೆ ರೀ, ಎಲ್ಲ ಥರನೂ ಇರ್ತೈತೆ ರೀ. ಅದ್ರ ಬಗ್ಗೆ ನೋಡಿದ್ರೆ ನಿಮ್ಗೊಂದು ಸ್ವಲ್ಪ ಟ್ಯಾ ನಿಮಗೂ ಒಂದು ಸ್ವಲ್ಪ ಮೋಟಿವೇಶನ್ ಆಗ್ತಿರ್ತೈತೆ ರೀ. ಬಿಟ್ಟು ಬಿಟ್ಟು ಕ ಡ್ಯಾನ್ಸ್ ಮಾಡೋದು, ಅದು ನೋಡೋದು, ಇದು ನೋಡೋದು, ಮಕ್ಕಳ ಥರ ನಾವು ಮಾಡಿದೀವಿ ಅಂದ್ರೆ ಮುಂದೆ ಭಾಳ ಕಷ್ಟ ಪಡ್ಬೇಕಾಕೈತೆ ರೀ ಹೆಣ್ಮಕ್ಳು. ಲ ನಮ್ಮ ಕ ನಮಗೆ ಕಷ್ಟಪಟ್ಟು ಈಗೇನಾದರೂ ಸ್ವಲ್ಪ ಕಷ್ಟಪಟ್ಟು ವಿದ್ಯೆ ಕಲ್ತೀವಂದ್ರೆ ಆ ವಿದ್ಯೆ ನಮಗೆ ಯಾರು ಬಂದರೂ ಕಸ್ಕೊಳಕ್ಕಾಗಂಗಿಲ್ಲ. ದುಡ್ಡು ಕಸ್ಕೋಬೋದು ರೀ, ನಮ್ಮ ಕೈಯಾಗಿನ ಸಾಮಾನು ಕಸ್ಕೋಬೋದು, ಎಲ್ಲ ಕಸ್ಕೊಂಡ್ರೆ ವಿದ್ಯೆ ಅಂತೂ ಯಾರಿಗೂ ಕಸ್ಕೊಳಕ್ಕೆ ಆಗಂಗಿಲ್ಲ ರೀ. ನಾನು ಕಲ್ತಿದ್ದು ಭಾಳ ರೀ, ನೀವೇನು ಡಿಗ್ರಿ ಓದಿದವ್ರಗತ್ಲೆ ಎಲ್ಲ ಹೇಳಾಕತ್ತೀರ ಅಂತ ಅನ್ಕೋಬೋದು ರೀ. ನಾನು ಕಲ್ತಿದ್ದು ಬಿ ಕೇವಲ ಬರೀ ಏಳನೇ ಕ್ಲಾಸ್ ರೀ. ನನಗೆ ಕೇಳ್ತಾರೆ, ನೀವು ಇಷ್ಟು ಟ್ಯಾಲೆಂಟ್ ಮಾ ಟ್ಯಾಲೆಂಟಾಗಿ ಮಾತಾಡ್ತೀರಲ್ಲ, ಎಷ್ಟು ಕಲ್ತೀರಿ ಸಾಲಿ ಅಂತ ಅನ್ನೋರಿಗೆ ಹೇಳಾಕತ್ತೀನಿ ನೋಡಿರಿ. ಕಮೆಂಟ್ ಹಾಕ್ತಾರೆ, ಅದು ಥರ ಇರ್ತಾರೆ ಜನ, ಇರಂಗಿಲ್ಲ ಅನ್ನಂಗಿಲ್ಲ. ಮತ್ತು ಪದೇ ಪದೇ ಎಲ್ಲ ವಿಡಿಯೋದಾಗ ಕೇಳೋದು ಒಂದೇ, ನಿಮ್ಮ ಊರು ಯಾವ್ದು ರೀ, ನಿಮ್ಮ ಊರು ಯಾವ್ದು ರೀ. ನಮ್ಮ ಊರು ಬಂದ್ಬಿಟ್ಟು ನೋಡಿರಿ ಬಿಜಾಪುರ ಹತ್ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ತಾಜ್ಪುರ್ ಪಿ ಎಮ್ ಅಂತೇಳಿ ಸಣ್ಣ ಹಳ್ಳಿ ಐತ್ರಿ. ಇರೋದೇ ನಲ್ವತ್ತು ಮನೆ ರೀ. ಇಡೀ ಊರು ಕೂಡಿಸ್ರೆ ನಲ್ವತ್ತೇನು ಐವತ್ತು ಮನೆ ಆಗ್ತಾವೆ ರೀ. ಅದರಲ್ಲಿನೂ ಮುಳುಗಡೆ ಊರು ಇದು, ಮುಳುಗಡೆ ಊರು ಐತ್ರಿ. ಹಳ್ಳಿ ಊರಾಗಿನ ಜನ ಅದಾರೆ. ಇಲ್ಲಿ ಹೊಸ ಊರಾಗ ಇವಾಗ ಈ ಒಂದು ಆಂಜನೇಯನ ಗುಡಿ ಕಟ್ಟೋದು ಚಾಲು ಆಗೈತ್ರಿ. ಇನ್ನು ದೇವ್ರುಗಳೆಲ್ಲ ಹಳೆ ಊರಾಗ ಅದಾವೆ. ದೇವ್ರು ದೇವ್ರುಗಳು ಬಂದಿಂದನ ನಮ್ಮ ಊರಿಗೆ ಬರೋರತ್ರಿ, ಹಳೆ ಊರು ಬಿಟ್ಟು ಬರೋರತ್ರಿ ಊರನವರು. ಮತ್ತು ಈ ಕಡೆ ಮಂದಿ ಹೆಂಗಂದ್ರೆ ನೀರಾವರಿ ರೀ. ನೀರಾವರಿ ಇರೋದರ್ಶಿಂದ ಎಲ್ಲ ಮಂದಿ ಹೊಲದಾಗ ಇರ್ತೈತ್ರಿ, ಊರಾಗ ಯಾರೂ ಇರಂಗಿಲ್ಲ ರೀ. ಊರಾಗಂತೂ ಜನನೇ ಇರಂಗಿಲ್ಲ ರೀ. ಈ ಊರು ಎಷ್ಟು ಬೆಳೆಯೋ ಮುಂದೆ ಬರ್ತೈತೆ ಅನ್ನೋದು ಗೊತ್ತಿಲ್ಲ, ಇಷ್ಟೇ ಇರುತ್ತೈತೆ ಅನ್ನೋದು ಗೊತ್ತಿಲ್ಲ ನೋಡಿರಿ. ಬ್ಲೌಸ್ ಮುಗಿಲಾಕ ಬತ್ರಿ, ನಿಮ್ಮ ಜೊತೆ ಮಾತಾಡ್ಕೋತನ ಬ್ಲೌಸ್ ಪೂರ್ತಿ ಫಿನಿಶಿಂಗ್ ಮಾಡಕ್ಕೆ ಬಂದೀನಿ ರೀ. ಬ್ಲೌಸ್ಗಳು ಇವರು ಐದು ಬ್ಲೌಸ್ ಅದಾವ್ರಿ ಇವರು.
ಒಬ್ಬರೇ ಕಸ್ಟಮರ್ದು ಐದು ಬ್ಲೌಸ್ ಅದಾವೆ. ನಿನ್ನೆ ಒಂದು ಅಸ್ತರ್ ಬ್ಲೌಸ್ ಅದ, ಅವರು ಇವು ಹೆವಿ ದೊಡ್ಡ ಸೈಜ್ ಐತ್ರಿ ಬ್ಲೌಸ. ಅದಕ್ಕೋಸ್ಕರ ಟೈಮ್ ಹಿಡಿತೈತ್ರಿ. ಟೈಮ್ ಹಿಡಿದ್ರ ಮೇಲೆ ರೀ ದುಡ್ಡು ಜಾಸ್ತಿ ಹೇಳಿದಂದ್ರೆ ಕೊಟ್ಟೆ ಕೊಡ್ತಾರೆ ಪಾಪ. ಈಗ ನಲ್ವತ್ತು ರೂಪಾಯಿ ಬ್ಲೌಸ್ ಹೊಲ್ಯಾಕತ್ತಿಂದ್ರೆ ಅರವತ್ತು ರೂಪಾಯಿ ಹೇಳಿದ್ರೆ ಕೊಡ್ತಾರೆ. ನಿಮ್ದು ದೊಡ್ಡ ಸೈಜ್ ಐತ್ರಿ, ನಾವು ಹೆಂಗೆ ಮಾಡಿದ್ರೆ ಹಂಗೂ ಕೊಡ್ತಾರೆ. ಹಳ್ಳಿ ಕಡೆ ಒಂದು ಸ್ವಲ್ಪ ರೀಸನ್ ಹೇಳಿದ್ರೆ ನಾ ಕೊಡ್ತಾರೆ, ಹಾಗೆ ಜಾಸ್ತಿ ಕೊ ಹಾಗೆ ಅಂತೂ ಯಾರೂ ಕೊಡಂಗಿಲ್ಲ ರೀ. ಈ ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಮಾಡಿರಿ. ಈ ವಿಡಿಯೋನ ಇಲ್ಲಿಗೆ ಏನು ಮಾಡ್ತೀನಿ, ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಇಷ್ಟೊತ್ತನ ನೋಡಿದಂಥ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೆ ಎಲ್ಲರಿಗೂ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ. ಬಾಯ್.